ಹಾಯ್ ಫ್ರೆಂಡ್ಸ್, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, SC ST ಸಮುದಾಯದ ಪ್ರಸಿದ್ಧ ನಟ ನಟಿಯರು ಯಾರು? ಈ ಪಟ್ಟಿಯಲ್ಲಿ ಕನ್ನಡದ ಯಾವೆಲ್ಲ ನಟ ನಟಿಯರು ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸುದೀಪ್ ಕನ್ನಡದ ಪ್ರಸಿದ್ಧ ನಟ, ಅಭಿನಯ ಚಕ್ರವರ್ತಿ ಖ್ಯಾತಿಯ ಸುದೀಪ್ ST ಅಥವಾ ಪರಿಶಿಷ್ಟ ಪಂಗಡದವರು. ಇವರು ವಾಲ್ಮೀಕಿ ನಾಯಕ ಸಮುದಾಯದವರು. ಇಂತಹ ಸುದೀಪ್ ಕನ್ನಡ ಸೇರಿದಂತೆ ವಿವಿಧ ಭಾಷೆಯ 70ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ನಟ ಮಾತ್ರ ಅಲ್ಲದೆ ನಿರ್ದೇಶಕ, ನಿರ್ಮಾಪಕ, ಹಿನ್ನೆಲೆ ಗಾಯಕ ಮತ್ತು ಟಿವಿ ನಿರೂಪಕರಾಗಿ ಗುರುತಿಸಿಕೊಂಡಿದ್ದಾರೆ. ಇಂತಹ ಸುದೀಪ್ ಹುಟ್ಟಿದ್ದು ಶಿವಮೊಗ್ಗದಲ್ಲಿ. maadhavi 80-90ರ ದಶಕದಲ್ಲಿ ದಕ್ಷಿಣ ಭಾರತದ ಪ್ರಸಿದ್ಧ ನಟಿ ಎನಿಸಿಕೊಂಡಿದ್ದ maadhavi SC ಅಥವಾ ಪರಿಶಿಷ್ಟ ಜಾತಿ. ಇವರು ಮಾಲಾ ಸಮುದಾಯಕ್ಕೆ ಸೇರಿದವರು. ಇಂತಹ maadhavi ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ, ಬಂಗಾಳಿ ಸೇರಿದಂತೆ ವಿವಿಧ ಭಾಷೆಯ 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಇವರು ಹುಟ್ಟಿದ್ದು ಆಂಧ್ರ ಪ್ರದೇಶದ ಈಲೂರಿನಲ್ಲಿ. ಆದರೆ ಮದುವೆ ಆಗಿದ್ದು ಅಮೆರಿಕ ಮೂಲದ ಉದ್ಯಮಿಯನ್ನ. bangaru hanumathu ಮನಮೆಚ್ಚಿದ ಬಂಗಾರು ಸಿನಿಮಾದಲ್ಲಿ ನಾಯಕ ನಟನಾಗಿ ಆಕ್ಟ್ ಮಾಡಿರೋ bangaru hanumathu ST ಅಥವಾ ಪರಿಶಿಷ್ಟ ಪಂಗಡದವರು. ರಾಜಕಾರಣಿಯೂ ಆಗಿರೋ ಇವರು ಸಂಡೂರು ಬೈ ಎಲೆಕ್ಷನ್ ನಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ನಿಂತು ಸೋತಿದ್ರು. ಇವರದು ಬಳ್ಳಾರಿ ಜಿಲ್ಲೆ. archana ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಬಂಗಾಳಿ ಭಾಷೆಯ ಹಲವು ಸಿನಿಮಾಗಳಲ್ಲಿ ನಟಿಸಿರೋ archana ಪರಿಶಿಷ್ಟ ಜಾತಿ. ಇವರು ಮಾಲಾ ಸಮುದಾಯಕ್ಕೆ ಸೇರಿದವರು. ಇಂಥ archana ಕನ್ನಡದ ಒಂದು ಮುತ್ತಿನ ಕತೆ, ಪ್ರೇಮಿಗಳ ಸವಾಲ್ ಮುಂತಾದ ಚಿತ್ರಗಳಿಗೆ ಬಣ್ಣ ಹಚ್ಚಿ ಸವಾಲೆನಿಸಿಕೊಂಡಿದ್ದಾರೆ. archana ಹುಟ್ಟಿದ್ದು ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ. seema biswal ಬಾಲಿವುಡ್ನ ಪ್ರಸಿದ್ಧ ನಟಿಯರಲ್ಲಿ ಒಬ್ಬರಾದ ಪೂಲಂ ದೇವಿ ಪಾತ್ರ ಖ್ಯಾತಿಯ seema biswal SC ಸಮುದಾಯದವರು. ಇವರು ಹಿಂದಿ, ಇಂಗ್ಲಿಷ್, ಮರಾಠಿ, ಬಂಗಾಳಿ, ಒಡಿಯಾ ಭಾಷೆಯ ಹಲವು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಇಂಥ seema biswal ಹುಟ್ಟಿದ್ದು ಮುಂಬೈನಲ್ಲಿ. shashikumar 90ರ ದಶಕದ ಪ್ರಸಿದ್ಧ ಕನ್ನಡ ನಟ, ಸುಪ್ರೀಂ ಹೀರೋ ಖ್ಯಾತಿಯ shashikumar ದು ST ಅಥವಾ ಪರಿಶಿಷ್ಟ ಪಂಗಡ. ಇವರು ವಾಲ್ಮೀಕಿ ನಾಯಕ ಸಮುದಾಯದವರು. ಇಂತಹ shashikumar ಕನ್ನಡ ಸೇರಿದಂತೆ ವಿವಿಧ ಭಾಷೆಯ 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ರಾಜಕಾರಣಿಯೂ ಆಗಿರೋ ಇವರು ಚಿತ್ರದುರ್ಗದ ಮಾಜಿ ಸಂಸದ ಕೂಡ ಹೌದು. ಇವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. shradda arya ಕನ್ನಡ, ತೆಲುಗು, ತಮಿಳು, ಹಿಂದಿಯ ಹಲವು ಸಿನಿಮಾಗಳಲ್ಲಿ ನಟಿಸಿರುವ ಶ್ರದ್ಧಾ ಆರ್ಯದು ಪರಿಶಿಷ್ಟ ಜಾತಿ. ಇಂತಹ shradda arya ಕನ್ನಡದ ಡಬಲ್ ಡೆಕ್ಕರ್, ಮದುವೆ ಮನೆ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಹುಟ್ಟಿದ್ದು ದೆಹಲಿಯಲ್ಲಿ. roshmithaharimurthy ಬೆಂಗಳೂರು ಮೂಲದ ಮಾಡೆಲ್ ಕಮ್ ನಟಿಯಾಗಿರೋ ರೋಶ್ಮಿತಾ ಹರಿಮೂರ್ತಿದ್ದು SC ಸಮುದಾಯ.
ಇವರು 2016ರಲ್ಲಿ ಮಿಸ್ ಯೂನಿವರ್ಸ್ ಇಂಡಿಯಾ ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದರು. ಇಂಥ ರೋಶ್ಮಿತಾ ತಮ್ಮ ಯಶಸ್ಸಿನ ಕ್ರೆಡಿಟ್ ಡಾಕ್ಟರ್ BR ಅಂಬೇಡ್ಕರ್ಗೆ ಸಲ್ಲಬೇಕು ಅಂತಾರೆ. ಇವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. dhanush. ತಮಿಳಿನ ಪ್ರಸಿದ್ಧ ನಟ, ನಿರ್ಮಾಪಕ, ಹಿನ್ನೆಲೆ ಗಾಯಕರಾದ dhanush SC ಸಮುದಾಯದವರು. ಇವರು ಕೋರ್ಟ್ನಲ್ಲಿ ತಮಗೆ ಸಂಬಂಧಿಸಿದ ಕೇಸ್ ಬಗ್ಗೆ ವಾದಿಸುವಾಗ ತಮ್ಮದು SC ಸಮುದಾಯ ಅಂತ ಉಲ್ಲೇಖಿಸಿದ್ದಾರೆ. ಇಂತಹ dhanush ವಿವಿಧ ಭಾಷೆಯ 60ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಹುಟ್ಟಿದ್ದು ಚೆನ್ನೈನಲ್ಲಿ. divya bharati. 90ರ ದಶಕದಲ್ಲಿ ತೆಲುಗು, ತಮಿಳು, ಹಿಂದಿಯ ಹಲವು ಹಿಟ್ ಸಿನಿಮಾಗಳಲ್ಲಿ ನಟಿಸಿದ divya bharati ಪರಿಶಿಷ್ಟ ಜಾತಿಯವರು. ಇವರು ಹುಟ್ಟಿದ್ದು ಚಮಾರ್ ಸಮುದಾಯದಲ್ಲಿ. ಇಂಥ divya bharati ತಮ್ಮ 19ನೇ ವಯಸ್ಸಿನಲ್ಲಿ ಮನೆ ಮಹಡಿಯಿಂದ ಕೆಳಗೆ ಬಿದ್ದು ಪ್ರಾಣ ಕಳೆದುಕೊಂಡಿದ್ರು. ಇವರು ಹುಟ್ಟಿದ್ದು ಮುಂಬೈನಲ್ಲಿ. niharikasingh. ಹಿಂದಿ, ಇಂಗ್ಲಿಷ್, ಬಂಗಾಳಿ ಭಾಷೆಯ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರುವ niharikasingh ಪರಿಶಿಷ್ಟ ಜಾತಿ. ಇವರು ರೇಗರ್ ಸಮುದಾಯದವರು. ಇಂತಹ niharikasingh 2005ರಲ್ಲಿ ಮಿಸ್ ಇಂಡಿಯಾ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದರು. ಇವರು ಹುಟ್ಟಿದ್ದು ದೆಹಲಿಯಲ್ಲಿ. shilpa shinde. ಬಾಲಿವುಡ್ನ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರೋ shilpa shinde SC ಸಮುದಾಯದವರು. ರಾಜಕೀಯಕ್ಕೂ ಎಂಟ್ರಿ ಕೊಟ್ಟಿರೋ ಇವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದಾರೆ. ಇಂಥ shilpa shinde ಹುಟ್ಟಿದ್ದು ಮುಂಬೈನಲ್ಲಿ. ಸೊ ಫ್ರೆಂಡ್ಸ್, ಇದಿಷ್ಟು SC ST ಸಮುದಾಯದ ಪ್ರಸಿದ್ಧ ನಟ ನಟಿಯರು ಯಾರು, ಇದರಲ್ಲಿ ಕನ್ನಡದ ಯಾವೆಲ್ಲ ನಟ ನಟಿಯರಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡೋ ಸಣ್ಣ ಪ್ರಯತ್ನ. ಅಂದಹಾಗೆ ಸಿನಿಮಾ ಕ್ಷೇತ್ರದಲ್ಲಿ SC ST ಸಮುದಾಯದ ಕಲಾವಿದರು ಕಮ್ಮಿ ಇದ್ದಾರೆ ಅನ್ನೋ ಭಾವನೆ ಈ ಸಮುದಾಯದ ಹಲವರಲ್ಲಿ ಇದೆ. ಹೀಗಾಗಿ ಈ ವಿಡಿಯೋ ಮಾಡಿದ್ದೀವಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.